ಶ್ರೀ ದುರ್ಗಾ ಮಾತಾ ದೌದ್ ಶಿವ ಪ್ರತಿಷ್ಠಾನ ಹಿಂದೂಸ್ತಾನ ಗ್ರೂಪ್ ಚಂದೂರು ಪುಷ್ಪ ತ್ರಿಸೆ. ಸೆಪ್ಟೆಂಬರ್ 24, 2025ರ ಬೆಳಗ್ಗೆ 5 ಗಂಟೆಗೆ ಎಲ್ಲ ಧರ್ಮದವರು ಒಟ್ಟಾಗಿ ಸೇರಿ ದುರ್ಗಾ ಮಾತಾ ದೌದ್ನಲ್ಲಿ ಭಾಗವಹಿಸಿದರು. ಹುಡುಗರು ಮತ್ತು ಹುಡುಗಿಯರು ಹಾಗೂ ಎಲ್ಲ ಮಹಿಳೆಯರು ಹಾಗೂ ಪುರುಷರು ಕಾಲ್ನಡಿಗೆಯಲ್ಲಿ ನಡೆಯುತ್ತಾ ಮತ್ತು ದುರ್ಗಾ ದೌಂಡ್ ಈ ಕೇಳಿಕೆಯಂಗೆ ಪ್ರಾರಂಭವಾಯಿತು. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಚೌಕ್ ಮರಾಠ ಗಲ್ಲಿಯಿಂದ ಆರಂಭವಾಗುತ್ತು. ಮುಂದೆ ರೇಣುಕಾ ದೇವಸ್ಥಾನ, ಜಿಆರ್ಎಂಎಚ್ ಶಾಲೆಯ ಮುಂದೆ, ಹನುಮಾನ್ ದೇವಸ್ಥಾನ, ಬಸ್ ನಿಲ್ದಾಣದ ಮುಖ್ಯ ರಸ್ತೆ, ಲಕ್ಷ್ಮೀ ದೇವಸ್ಥಾನ, ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಚೌಕ್ನಲ್ಲಿರುವ ಶ್ರೀ ಲಕ್ಷ್ಮೀ ಬ್ಯಾಂಕ್ ಮುಂದೆ ಕೊನೆಗೊಳ್ಳುತ್ತು. ಆಯೋಜಕರು ಶ್ರೀ ಶಿವ ಪ್ರತಿಷ್ಠಾನ ಹಿಂದೂಸ್ತಾನ ದುರ್ಗಾ ಮಾತಾ ದೌದ್ ಚಂದೂರು. ಮಹಾಯುದ್ಧ ಕನ್ನಡ ಟಿವಿ ವರದಿಗಾರರು ಡಾಕ್ಟರ್ ಅನಿಲ್ ಮಾನೆ, ಚಂದೂರು. ಸುದ್ದಿಗಳಿಗಾಗಿ ಸಂಪರ್ಕಿಸಿ 7676183020.